ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೆನ್ಸೇಷನಲ್ ನ್ಯೂಸ್ ಟೈಮ್. ನಾವಿಲ್ಲಿ ಇದ್ದದನ್ನ ಇದ್ದಾಗೆ ಹೇಳ್ತೀವಿ, ಆದ್ರೆ ಸ್ವಲ್ಪ ಜಾಸ್ತಿನೇ ಸೇರಿಸಿ ಹೇಳ್ತೀವಿ, ಯಾಕಂದ್ರೆ ನಾವು ಮೀಡಿಯಾದವ್ರಲ್ವಾ. ಇವತ್ತು ನಮ್ಮ ಸೂಪರ್ ಸೆನ್ಸೇಷನಲ್ ನ್ಯೂಸ್ನಲ್ಲಿ ಪಾಪದ ಗಂಡು ಮಕ್ಕಳ ಜೀವನದಲ್ಲಿ ಆಟ ಆಡಿದ ಮೋಹಿನಿಗಳ ಬಗ್ಗೆ ನೋಡ್ಕೊಂಡ್ ಬರೋಣ. ಸರಿ, ಇವಾಗ ಮೊದಲಿಗೆ ಹೆಡ್ಲೈನ್. ಗಂಡನ ಕಿಡ್ನಿ ಮಾರಿ ಸಿಕ್ಕ ಹಣದೊಂದಿಗೆ ಪ್ರಿಯಕರನೊಂದಿಗೆ ಪರಾರಿಯಾದ ಪತ್ನಿ. ಹೆಸರಿಗೆ ಹನಿಮೂನ್, ಗಂಡನಿಗೆ ಲಾಸ್ಟ್ ಮೂನ್. ಪ್ರಿಯಕರನೊಂದಿಗೆ ಹೆಂಡತಿಗೆ ಪರ್ಮನೆಂಟ್ ಆಗಿ ನೋಡ್ಬೇಕಾಯ್ತು ಜೈಲಿನಲ್ಲಿ ಅಮಾವಾಸ್ಯೆ ಮೂನ್. ಗಂಡ ಸಿಮೆಂಟ್ ಡ್ರಮ್ನಲ್ಲಿ, ಹೆಂಡತಿ ಪ್ರಿಯಕರನೊಂದಿಗೆ ಹೋಳಿ ಹಬ್ಬದಲ್ಲಿ. ಗುರು, ಆವಾಗೆಲ್ಲ ಒಂದ್ ಕಾಲ ಇತ್ತು, ಮದ್ವೆ ಅಂದ್ರೇನೆ ಹೆಣ್ಮಕ್ಳು ಭಯ ಪಡ್ತಾ ಇದ್ರು, ಎಲ್ ನನ್ ಗಂಡ ಏನಾದ್ರೂ ಮಾಡ್ತಾನೋ ಅಂತ. ಆದ್ರೆ ಈಗ ಕಾಲ ಫುಲ್ ಚೇಂಜ್ ಆಗಿದೆ. ಮದ್ವೆ ಅಂದ್ರೇನೆ ಗಂಡ್ ಮಕ್ಳೇ ಸುಸ್ಸು ಮಾಡ್ಕೊಳ್ಳುವಾಗಾಗಿದೆ ಗುರು. ಒಂದ ಎರಡ ಈ ತರದ ಕೇಸ್ಗಳು. ಆವಾಗೆಲ್ಲ ಒಂದ್ ಮಾತು ಹೇಳ್ತಾ ಇದ್ರು, ಹೆಣ್ಮಕ್ಳು ದುಡ್ಡಿನಿಂದ ಬೀಳ್ತಾರೆ, ದುಡ್ಡಿನಿಂದ ಬೀಳ್ತಾರೆ ಅಂತ. ಆದ್ರೆ ಕಾಲ ಇವಾಗ ಫುಲ್ ಬದ್ಲಾಗಿದೆ ಗುರು. ಹೆಣ್ಮಕ್ಳಿಗೆ ಎಷ್ಟೇ ದುಡ್ಡಿರೋನೇ ಸಿಗ್ಲಿ, ಎಷ್ಟೇ ಕಲ್ತಿರೋ ಗಂಡನೇ ಸಿಕ್ಲಿ, ಅಷ್ಟೇ ಯಾಕೆ ಅದೆಂತ ಸುರ ಸುಂದ್ರಾಂಗನೇ ಸಿಕ್ಲಿ, ಆದ್ರೆ ಈಗಿನ ಕಾಲದ ಹೆಣ್ಮಕ್ಳು ಮಾತ್ರ ಬೀಳೋದ್ ಯಾರಿಗೊತ್ತಾ? ಮೆಣಸಿನ್ಕಾಯಿ ಬಜ್ಜಿ ತರ ಇರೋ ಈ ಚಪ್ರಿಗಳಿಗೆ. ಅದು ಅಲ್ದೆ ಆ ಚಪ್ರಿಗಳಿಗೋಸ್ಕರ ಗಂಡನ್ನೇ ಕೊಲೆ ಮಾಡೋದೇನು. ಮೋಸ್ಟ್ಲಿ ಪ್ರೀತಿಲಿ ಹೆಣ್ಮಕ್ಳೇ ಜಾಸ್ತಿ ಮೋಸ ಮಾಡ್ತಾರೆ ಮೋಸ ಮಾಡ್ತಾರೆ ಅಂತ ಹೇಳ್ತಾ ಇದ್ರಲ್ವಾ, ಆ ಮಾತನ್ನ ಸುಳ್ಳು ಅಂತ ಪ್ರೂವ್ ಮಾಡೋಕ್ ಹೊರಟಿದ್ದಾರೋ ಏನೋ. ಇಲ್ಲ, ನಾವ್ ಹೆಣ್ಮಕ್ಳು ಒಂದ್ಸಲಿ ಕಮಿಟ್ ಆದ್ರೆ ಗಂಡನ್ ಬೇಕಾದ್ರೂ ಕೊಲೆ ಮಾಡಿ ನಿಮ್ಮನ್ನ ಪಡ್ಕೊಳ್ತೀವಿ, ನಾವಷ್ಟು ನಿಯತ್ತಿನವರು ಅಂತ ಪ್ರೂವ್ ಮಾಡ್ತಿದ್ದಾರೋ ಏನೋ. ಇವಮ್ಮನ ನೋಡಿ, ಬೋಂಡ ಬಿಡೋ ಪದ್ಮಕ್ಕಂತರ ಇದ್ದಾಳೆ. ಇವಳಿಗೆ ಈ ಕಾಲದಲ್ಲಿ ಗಂಡನ್ ಜೊತೆ ಮಕ್ಳು ಮರಿ ಸಂಸಾರ ಅಂತ ಇರ್ಬೇಕಾದ್ರೆ ಇವಮ್ಮಂಗೆ ಇನ್ನೊಂದು ಲವ್ ಬೇಕಾ? ಅದು ಅಲ್ಲದೆ ಇವಮ್ಮ ಗಂಡನ ಕಿಡ್ನಿ ಮಾರಿ ಆ ದುಡ್ಡಿನ ಜೊತೆ ಪ್ರಿಯಕರನೊಂದಿಗೆ ಪರಾರಿಯಾಗಿದ್ದಾಳೆ ಅಂತ ಅಂದ್ರೆ ಆ ಪ್ರಿಯಕರು ಎಷ್ಟು ಸಿರಿವಂತ ಇರ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಗಂಡ ಹೆಂಡತಿಗೆ ಏನ್ ಬೇಕೋ ಎಲ್ಲ ತಂದ್ಕೊಡ್ತಾನೆ. ಅದ್ನೇ ಬೇಯಿಸಿ ಹಾಕಿ ತಿಂದು ಎಂಟು ಸುತ್ತಿನ ಕೋಟೆ ತರ ಆಗೋ ಬದ್ಲು ಅವನೇ ಅವನು ಗತಿಗೆಟ್ಟವನ್ ಜೊತೆ ಓಡಿ ಹೋಗಿದ್ದಾಳಲ್ಲ, ಇವಳೆಷ್ಟು ಬರ್ಗೆಟ್ಟಿರ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಇನ್ನು ಇವಮ್ಮನ ಸ್ಟೋರಿ ನಿಮ್ಗೆಲ್ರಿಗೂ ಗೊತ್ತಿದೆ. ಒಂದ್ಸಲಿ ಇವಮ್ಮ ಮದ್ವೆ ಆಗಿದ್ದ ಹುಡ್ಗನ ಮತ್ತೆ ಇವಳ ಬಾಯ್ ಫ್ರೆಂಡ್ ನ ಸ್ವಲ್ಪ ನೋಡಿ. ಇವಮ್ಮನ್ ಚಾಯ್ಸ್ಗೆ ಅಳ್ಬೇಕು ನಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪ I love you ಪಾ ಅಂತ ಇವಮ್ಮನಪ್ಪ ಹಾರ್ಟ್ ಪೇಷಂಟ್ ಅಂತೆ. ಇವ್ರು ಪ್ರೀತಿಸ್ತಿರೋ ವಿಷಯ ಹೇಳಿದ್ರೆ ಅವರಪ್ಪ ಎಲ್ಲಿ ಸತ್ತೋಗ್ತಾರೆ ಅಂತ ಭಯದಲ್ಲಿ ಇವಮ್ಮ ಒಂದು ಮಾಸ್ಟರ್ ಸ್ಕೆಚ್ ಮಾಡಿದ್ದಾಳೆ. ಮನೆಯಲ್ಲಿ ತೋರಿಸಿದ ಪಾಪದ ಹುಡುಗನನ್ನ ಮದ್ವೆ ಆಗ್ತಾಳೆ. ಆಮೇಲೆ ಅವನನ್ನ ಮೇಘಾಲಯಕ್ಕೆ ಹನಿಮೂನ್ಗಂತ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಅವಳನ್ನ ಪ್ರಿಯಕರನ ಜೊತೆ ಸೇರಿ ಮರ್ಡರ್ ಮಾಡಿ ವಾಪಸ್ ಮನೆಗೆ ಬಂದು ಗಂಡ ಕಾಣೆಯಾಗಿದ್ದಾನೆ ಅಂತ ಡ್ರಾಮಾ ಮಾಡೋದಂತೆ.
ನಂತರ ಗಂಡನ ಶವ ಸಿಗುತ್ತೆ. ಆಮೇಲೆ ಗಂಡ ಸತ್ತೋದ ಅಂತ ಗೊತ್ತಾದ್ಮೇಲೆ ಅವಳ ಅಪ್ಪನತ್ರ ಇವಳ ಪ್ರೀತಿ ವಿಷಯ ಹೇಳ್ತಾಳಂತೆ. ಆಗ ಅಪ್ಪ, ಮಗಳೇ ಮಗಳೇ, ಈಗಾಗ್ಲೇ ನೀನು ದುಃಖದಲ್ಲಿದ್ದೀಯ, ನೀನು ಪ್ರೀತಿಸಿದ ಹುಡುಗನ ಮದ್ವೆ ಆಗುವಂತ ಅಪ್ಪ ದುಃಖದಿಂದ ಹೇಳ್ತಾರಂತೆ. ಆಮೇಲೆ ಅವರಿಬ್ಬರ ಮದ್ವೆ ಕೂಡ ಆಗುತ್ತಂತೆ. ಇದು ಇವರ ಮಾಸ್ಟರ್ ಪ್ಲಾನ್. ಆದ್ರೆ ಅಲ್ಲಾಗಿದ್ದೇ ಒಂದು, ಇವ್ರು ಅಂದ್ಕೊಂಡಿದ್ದೇ ಒಂದು. ಇವಾಗ ಇವಳು ಮಾಡಿದ ಗನಂದಾರಿ ಕೆಲ್ಸನ ನೋಡಿ ಇವ್ರ ಅಪ್ಪಂಗೆ ಯಾವ ಲೆವೆಲಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬಹುದು. ಅಲ್ಲ ಗುರು, ನನಗ್ ಒಂದ್ ಅರ್ಥ ಆಗೋಲ್ಲ, ಇವ್ರ ತಲೆಲೇನು ಸಗಣಿ ಇದ್ಯಾ ಅಂತ. ಒಬ್ನನ್ನ ಕೊಲೆ ಮಾಡಿ ಸಿಕ್ಕಾಕೊಳ್ಳಲ್ಲ ಅಂತ ಅದ್ ಹೇಗ್ ಅನ್ಕೊಳ್ತಾರೆ? ಅವರಿಗೆ ಅವ್ರದೇ ಆದ ಒಂದ್ ಫ್ಯಾಮಿಲಿ ಇರುತ್ತೆ, ಅವರನ್ನ ಪ್ರೀತಿಸೋರು ಇರ್ತಾರೆ, ಅವ್ರು ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ. ಆಗ ಪೊಲೀಸರು ಚಿಕ್ಕ ಚಿಕ್ಕ ವಿಷಯನ ಹಿಡ್ಕೊಂಡು ಎಳೆ ಎಳೆಯಾಗಿ ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತಾರೆ. ಖಂಡಿತವಾಗ್ಲೂ ಕೊಲೆ ಮಾಡಿದವರು ಸಿಕ್ಕಾಕೊಂಡೇ ಹಾಕೊಳ್ತಾರೆ ಅನ್ನೋ ಚಿಕ್ಕ ಕಾಮನ್ ಸೆನ್ಸ್ ಕೂಡ ಇಲ್ವಾ? ಇನ್ನು ಈ ವಯನ್ ನೋಡಿ, ನೋಡಕ್ ಒಳ್ಳೆ ಮೆಣಸಿನ ಬಜ್ಜಿ ತರ ಇದ್ದಾನೆ. ಇವಳ ಹೆಸರು ಮುಸ್ಕಾನ. ಇವ್ರಿಬ್ರು ಹೈಸ್ಕೂಲ್ ಫ್ರೆಂಡ್ ಅಂತೆ. ಅದೆಷ್ಟೋ ವರ್ಷಗಳ ಬಳಿಕ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ರು ಕಾಂಟ್ಯಾಕ್ಟ್ ಆಗಿದ್ದಾರೆ. ಈ ಕಾಂಟ್ಯಾಕ್ಟ್ ಪ್ರೇಮಕ್ಕೆ ತಿರುಗಿದೆ. ಆ ಪ್ರೀತಿ ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಅಂದ್ರೆ, ಲಂಡನ್ನಲ್ಲಿ ಒಳ್ಳೆ ಕೆಲಸದಲ್ಲಿರುವ ಸುರ ಸುಂದ್ರಂಗ ಗಂಡನ್ನೇ ಕೊಲೆ ಮಾಡಿ ಅವನ ದೇಹವನ್ನ 15 ಪೀಸ್ ಮಾಡಿದಾಳೆ. ಅಷ್ಟೇ ಅಲ್ಲದೆ ಆ ಪಾಪಿಗಳು ಆ ಮುಗ್ಧ ಹುಡುಗನ ಬಾಡಿನ ಸಿಮೆಂಟ್ ಡ್ರಮ್ನಲ್ಲಿ ಹಾಕಿ ಸೀಲ್ ಮಾಡಿದ್ದಾರೆ. ಮುಸ್ಕಾನಳ ಗಂಡ ಅಂದ್ರೆ ಸೌರಭನನ್ನ ಕೂಡ ಅವಳು ಪ್ರೀತಿಸಿಯೇ ಮದ್ವೆ ಆಗಿದ್ದು. ಅವಳಿಗೋಸ್ಕರ ಅವನು ಏನ್ ಬೇಕಾದ್ರೂ ಮಾಡಲು ಸಿದ್ಧ ಇದ್ದಿದ್ದ. ಎಷ್ಟರ ಮಟ್ಟಿಗೆ ಅಂದರೆ ಅವಳಿಗೋಸ್ಕರ ಅಪ್ಪ ಅಮ್ಮನನ್ನ ಕೂಡ ದೂರ ಮಾಡಿಕೊಳ್ಳುವಷ್ಟು. ಅವಳ ಮಾತನ್ನ ಕೇಳಿ ಅಪ್ಪ ಅಮ್ಮನನ್ನ ದೂರ ಇಟ್ಟದ್ದಕ್ಕೆ ಕರ್ಮ ರಿಟರ್ನ್ ಅನ್ನಬೇಕು ಗೊತ್ತಿಲ್ಲ ಗುರು. ಈಗಿನ ಕಾಲದಲ್ಲಿ ನಿಜವಾದ ಪ್ರೀತಿ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಅದೆಲ್ಲೋ ದೇಶದಲ್ಲಿದ್ದುಕೊಂಡು ಕಷ್ಟಪಟ್ಟು ದುಡಿದು ತನ್ನ ಹೆಂಡತಿ ಸುಖವಾಗಿರ್ಬೇಕು ಅನ್ನೋ ಕಾರಣಕ್ಕೆ ದುಡಿದ ಹೆಚ್ಚಿನ ದುಡ್ಡನ್ನ ಅವಳಿಗೆ ಕಳಿಸ್ತಿದ್ದಂತೆ. ಆದ್ರೆ ಈ ಕಪಿ ಮುಂದೆದು ಆ ಚಪ್ರಿಗೋಸ್ಕರ ಅಂತ ಒಳ್ಳೆ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಅವಳನ್ನ ನತದೃಷ್ಟಿ ಅನ್ಬೇಕು ಅಷ್ಟೇ. ಅಲ್ಲ ಗುರು, ನನಗ್ ಒಂದೇ ಒಂದ್ ಅನ್ಸೋದು, ಆ ದೇವ್ರು ಈ ಪಾಪದವರಿಗೆ ಪಾಪದವರನ್ನೇ ಕೊಟ್ಟು ಮದ್ವೆ ಮಾಡಿಸಿ, ಈ ಕಿತ್ತೋದವನ್ನ ಕಿತ್ತೋದವುಗಳಿಗೆ ಕೊಟ್ಟು ಮದ್ವೆ ಮಾಡ್ಸೋಕೆ ಏನು ಅಂತ. ಹನಿಮೂನ್ ಬೇಕಾದ್ರೂ ಕರ್ಕೊಂಡೋಗಿ ಕೊಂದಾಕ್ಲಿ, ಫ್ರಿಡ್ಜ್ ಒಳಗ್ ಬೇಕಾದ್ರೂ ಇಡ್ಲಿ, ಟೆರೆಸ್ ಮೇಲಾದ್ರೂ ಇಡ್ಲಿ, ಕುಕ್ಕರ್ ನಲ್ಲಿ ಬೇಕಾದ್ರೂ ಇಡ್ಲಿ, ಒಟ್ನಲ್ಲಿ ಇವು ಇವುಗಳೇ ಕಿತ್ತಾಡ್ಕೊಂಡು ಸಾಯ್ಲಿ ಅಲ್ವಾ? ಅದು ಬಿಟ್ಟು ಈ ದೇವ್ರು ಯಾವ್ದೋ ಒಂದ್ ಪಾಪದ ಬಕ್ರನ್ ತಕೊಂಡೋಗಿ ಇಂಥ ರಾಕ್ಷಸರಿಗೆ ಕೊಡೋದಾ? ಇದ್ ನ್ಯಾಯನ ದಚ್ಚು? ಅಲ್ಲಲ್ಲ, ಸಾರಿ, ಇದ್ ನ್ಯಾಯನ ದೇವ್ರೇ? ಇವತ್ತಿನ ನೀತಿ ಪಾಠ ಏನು ಅಂತ ಅಂದ್ರೆ, ನೀವ್ ಯಾರನ್ನಾದ್ರೂ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡ್ರೆ ಅವರ ಮನ್ಸೊಳಗೆ ಏನಿದೆ ಅಂತ ಒಂದ್ ಸಾರಿ ಅಲ್ಲ 100 ಸಾರಿ ಕೆತ್ಕಿ ಕೆತ್ಕಿ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಕೂಡ ಫೋಟೋ ಫ್ರೇಮ್ ಆಗೋದಂತೂ ಗ್ಯಾರಂಟಿ. ಓಕೆ, ಇವತ್ತಿನ ನ್ಯೂಸ್ ಟೈಮ್ ಮುಗಿಸುವಂತ ಟೈಮ್ ಬಂತು. ಮತ್ತೆ ಇನ್ನೊಂದು ಸೂಪರ್ ಆಗಿರುವಂತಹ ನ್ಯೂಸ್ಗಳ ಜೊತೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಅಲ್ಲೇ ಇರುವಂತಹ ಗಂಟೆಯನ್ನ ಹೊಡೀರಿ.